ಶ್ರೀ ಅಂಜನಾದೇವಿಯೇ ನಮಃ. ಮಿಥುನ ರಾಶಿ ಜೂನ್ ತಿಂಗಳ ಭವಿಷ್ಯ 2025. ಅಪವಾದ, ಭಯ, ಆರೋಗ್ಯದ ಬಗ್ಗೆ ಗಮನಿಸಿ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ಈ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ನೀವು ವಿಶೇಷವಾಗಿ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಶ್ರೀ ಗುರು ರಾಘವೇಂದ್ರ ಎಂದು ಕಮೆಂಟ್ ಮಾಡಿ, ಈ ತಿಂಗಳು ಪೂರ್ತಿ ಅದೃಷ್ಟ ಬರುತ್ತೆ. ಮೊದಲನೇದಾಗಿ ವಿಶೇಷವಾಗಿ ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೀವು ಬುದ್ಧಿವಂತರು, ನಿಮಗೆ ಸ್ಥಿರವಾದ ಮನಸ್ಸಿರುವುದಿಲ್ಲ, ನೀವು ಸ್ವಾತಂತ್ರ್ಯವಾಗಿ ಬಯಸುತ್ತೀರಾ, ಬಹಳ ಬೇಗ ಕೋಪ ಬರುತ್ತೆ, ಅಷ್ಟೇ ಬೇಗ ಶಾಂತರಾಗುತ್ತೀರಾ, ಸಣ್ಣ ಸಣ್ಣ ವಿಷಯಗಳನ್ನು ಮನಸ್ಸಿಗೆ ಹಚ್ಚಿಕೊಳ್ಳುತ್ತೀರಾ. ಸಂಗೀತ ಹಾಗೂ ಸಾಹಿತ್ಯದಲ್ಲಿ, ಕಾವ್ಯ ರಚನೆಯಲ್ಲಿ ಮತ್ತು ಒಂದು ಅಂಕಣವನ್ನು ಬರೆಯೋದ್ರಲ್ಲಿ ಬಹಳಷ್ಟು ರೀತಿಯಾದಂಥ ಆಸಕ್ತಿ ಇರ್ತಕ್ಕಂಥ ವ್ಯಕ್ತಿಗಳು ನೀವಾಗಿರ್ತೀರಾ. ಮತ್ತು ನಿಮ್ಮ ಮನಸ್ಸು ಈ ತಿಂಗಳು ಕಂಪ್ಲೀಟಾಗಿ ಚೆನ್ನಾಗಿದ್ದರೆ ನೀವೆಲ್ಲವೂ ಕೂಡ ಚೆನ್ನಾಗಿರ್ತೀರಾ, ಓಕೆನಾ? ಒಂಚೂರು ಮನಸ್ಸು ಕೆಡಿಸ್ಕೊಂಡ್ಬಿಟ್ರೆ ಆವಾಗಲೇ ಹೇಳ್ದಂಗೆ ಅಪವಾದದ ಭಯ, ಏನೋ ಒಂದು ರೀತಿಯಲ್ಲಿ ಕಳ್ಕೊಂಡಂಥ ಒಂದು ಸಂಕಟ, ಏನೋ ಎಲ್ಲೋ ಏನೋ ಆಗ್ಬಿಡುತ್ತೆ ಅನ್ನುವಂಥ ಭಯ. ಬುದ್ಧಿ ಚಾತುರ್ಯ ಬಹಳ ಚೆನ್ನಾಗಿರುತ್ತೆ, ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿರುತ್ತೆ, ಆದರೆ ನೀವಾಗ ನೀವೇ ಹಾಳು ಮಾಡ್ಕೊಳ್ಳುವಂಥ ಮನಸ್ಥಿತಿ ನಿಮ್ಮಲ್ಲಿ ಇರ್ತದೆ. ಆದಷ್ಟು ಎಷ್ಟಾಗುತ್ತೋ ಅಷ್ಟು ಮೈಂಡ್ನ ನೀವು ಸ್ಟ್ರಾಂಗಾಗಿ ಇಟ್ಕೊಳ್ಳಿ ಈ ತಿಂಗಳಿನಲ್ಲಿ. ಇನ್ನು ಮುಂದಿನ ವಿಚಾರಧಾರೆಗಳನ್ನು ನಾವು ನೋಡಿದಾಗ ವಿಶೇಷವಾಗಿ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ನೋಡಿ, ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ಅಥವಾ ಕೆಲಸ ಹಿಂದೆ ಹೋದ ತಿಂಗಳಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ, ಕೆಲಸದಿಂದ ನನ್ನ ತೆಗೆದಾಕಿದ್ರು ಗುರುಗಳೇ, ಆದರೆ ಈ ತಿಂಗಳಿನಲ್ಲಿ ನಿಮ್ಮ ಸ್ನೇಹಿತರಿಂದ ನಿಮಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ. ಸ್ನೇಹಿತರಿಂದ ಸಹಾಯ ಕೂಡ ಆಗುತ್ತೆ. ಒಂದು ಏನೋ ಒಂದು ರೀತಿಯಾದಂತಹ ಕಷ್ಟದ ಪರಿಸ್ಥಿತಿಗೆ ನೀವು ಸಿಲುಕ್ತಾ ಇದ್ದೀರಾ, ಇನ್ನೇನು ಬಿದ್ದೋಯ್ತು, ನನಗೆ ಕೆಲಸ ಸಿಗದೇ ಇಲ್ಲ ಅಂತ ಅಂದುಕೊಂಡಿರ್ತೀರ ನೋಡಿ, ಅಂಥವರಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆ ಇದೆ. ಆ ಉದ್ಯೋಗವನ್ನು ನೀವು ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡ್ತೀರಾ. ಅದನ್ನು ಮಾಡಿ ಬಹಳಷ್ಟು ನೀವು ಎಲ್ಲ ಜನರನ್ನು ಕೂಡ ನೀವು ಆಕರ್ಷಿಸುವಂಥ ವ್ಯಕ್ತಿಯಾಗಿರ್ತೀರಾ. ಮತ್ತು ನಿಮ್ಮ ಹಿರಿಯ ಅಧಿಕಾರಿಗಳು ನಿಮಗೆ ಗೌರವವನ್ನು ಉಂಟು ಮಾಡುವಂತಹ ಸಾಧ್ಯತೆ, ಅಂದರೆ ಗೌರವ ಪ್ರಾಪ್ತಿ ಕೊಡುವಂತಹ ಸಾಧ್ಯತೆ ಇದೆ. ಆ ರೀತಿಯಲ್ಲಿ ಪರ್ಫೆಕ್ಟಾಗಿ ಎಕ್ಸಲೆಂಟಾಗಿ ಕೆಲಸವನ್ನು ನೀವು ಮಾಡ್ತೀರಾ. ಅದು ನಿಮಗೆ ಸಾಕಷ್ಟು ರೀತಿಯಾದಂಥ ಯಶಸ್ಸನ್ನು ತಂದುಕೊಡುವಂಥ ಸಾಧ್ಯತೆ ಇದೆ. ಆದರೆ ಕೆಲಸದ ಬಗ್ಗೆ ಅತಿಯಾದ ಚಿಂತೆ ಬೇಡ. ಎಲ್ಲಿ ಕೆಲಸದಿಂದ ತಿರ್ಗಾ ಕಳ್ಕೊಂಡ್ಬಿಡ್ತೀರೋ, ಏನಾದರೂ ಒಂದು ಅಪವಾದ ಬರುತ್ತೋ ಅನ್ನೋದು ಬೇಡ. ನಿಮ್ಮ ಕೆಲಸದ ಮೇಲೆ ನೀವು ದೇವರನ್ನು ಕಾಣ್ತಾ ಕೆಲಸವನ್ನು ಮಾಡ್ತಾ ಹೋದರೆ ಯಶಸ್ಸು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಬಹಳಷ್ಟು ನಿಮ್ಮ ಒಂದು ಹಣಕಾಸಿನ ವಿಷಯಗಳು, ಯಾಕೆಂದರೆ ಏನೋ ಒಂದು ರೀತಿಯಲ್ಲಿ ಹಣಕಾಸಿನ ವಿಷಯಗಳು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ನೀವಾಗ ನೀವೇ ಹೊಸ ಹೊಸ ಹೊಸದನ್ನು ಎಳ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡ್ತೀರಾ, ಹೊಸ ಹೊಸ ಸಾಲಗಳನ್ನು ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಹಾಗಾಗಿ ಹೊಸ ಹೊಸ ಸಾಲವನ್ನು ಆದಷ್ಟು ಈ ತಿಂಗಳಿನಲ್ಲಿ ದೂರವಿಡಿ. ಗುರುಗಳೇ, ಏನೋ ಒಂದು ಆಸೆ ಆಗ್ತಾ ಇದೆ, ಒಂದು EMIಯಲ್ಲಿ ನಾನು ತೊಗೊಂಡ್ಬಿಡಬೇಕು ಅನ್ನುವಂಥ ನಿಮ್ಮ ಮನಸ್ಸಿನಲ್ಲಿ ಯೋಚನೆ ಇದ್ದರೆ ಸ್ವಲ್ಪ ಆದಷ್ಟು ಸಾಲದಿಂದ ಆದಷ್ಟು ಹೊರಗಡೆ ಬರಲಿಕ್ಕೆ ಪ್ರಯತ್ನವನ್ನು ಮಾಡಿ, ಹೊಸ ಸಾಲವನ್ನು ತೆಗೆದುಕೊಳ್ಳಕ್ಕೆ ಹೋಗ್ಬಿಡಿ. ಈ ತಿಂಗಳಿನಲ್ಲಿ ನಿಮ್ಮ ಆರ್ಥಿಕ ಸ್ಥಿತಿಯು ಕೂಡ ಬಹಳಷ್ಟು ರೀತಿಯಾದಂತಹ ಬಲಶಾಲಿಯಾಗಿದೆ. ಯಾವುದೇ ರೀತಿಯಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಹೊಸ ಸಾಲಗಳನ್ನು ಮಾಡುವುದು ಬೇಡ ಅನ್ನೋದು ಈ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಉದ್ಯಮ ಕ್ಷೇತ್ರದಲ್ಲಿ ನೋಡಿ, ಬರಬೇಕಾದಂತಹ ಹಣ ಏನೇನು ಉದ್ಯಮಕ್ಕೆ ಸಂಬಂಧಪಟ್ಟಂತಹ ಹಣ ಆಗಿರ್ಬೋದು, ಒಂದು ರಾ ಮೆಟೀರಿಯಲ್ ಆಗಿರ್ಬೋದು, ಅದೆಲ್ಲವೂ ಕೂಡ ಏಕಕಾಲಕ್ಕೆ ಬಂದು ವ್ಯವಹಾರಿಕವಾಗಿ ಸಂಪೂರ್ಣವಾಗಿ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಂದರೆ ನಾನಾ ಮೂಲಗಳಿಂದ ಆದಾಯ ಬರುವಂಥ ಸಾಧ್ಯತೆ ಇದೆ ಉದ್ಯಮ ಕ್ಷೇತ್ರದಲ್ಲಿ. ವಿಶೇಷವಾಗಿ ರಾಸಾಯನಿಕ ಪದಾರ್ಥ ವ್ಯಾಪಾರಸ್ಥರಿಗಾಗಿರ್ಬೋದು ಮತ್ತು ಔಷಧೋಪಚಾರದ ವ್ಯಾಪಾರಸ್ಥರಿಗಾಗಿರ್ಬೋದು, ವೈದ್ಯಕೀಯ ವೃತ್ತಿಯನ್ನು ಮಾಡಿ ಅಥವಾ ಒಂದು ಒಳ್ಳೆಯ ದೊಡ್ಡ ಪ್ರಮಾಣದಲ್ಲಿ ಒಂದು ವೈದ್ಯಕೀಯ ಒಂದು ಏನು ಆಸ್ಪತ್ರೆಯನ್ನು ನಡೆಸ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಅಂಥವರಿಗೆ ವಿಶೇಷವಾದಂಥ ಈ ತಿಂಗಳಿನಲ್ಲಿ ಲಾಭವಿದೆ, ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ವಿಶೇಷವಾಗಿ IT ಸೆಕ್ಟರ್ನಲ್ಲಿರ್ತಕ್ಕಂಥ ಒಂದು ಕಂಪನಿಗಳನ್ನು ನಡೆಸ್ತಾ ಇರ್ತೀರ, ಸ್ಮಾಲ್ ಕ್ಯಾಪ್ ಕಂಪನಿಗಳನ್ನು ನಡೆಸ್ತಾ ಇರ್ತೀರ, ಅಂಥವರಿಗೆ ವಿಶೇಷವಾದಂಥ ಲಾಭ. ಅಂದರೆ ನಿಮಗೆ ಈ ತಿಂಗಳಿನಲ್ಲಿ ಎಲ್ಲಿ ದುಡ್ಡು ಹಾಕಿದ್ರೆ ಯಾವ ರೀತಿಯಲ್ಲಿ ಬರುತ್ತೆ ಅನ್ನುವಂಥ ಮೊದಲೇ ಪ್ರೆಡಿಕ್ಟ್ ಮಾಡಿ ಇಡ್ತೀರಾ. ಭಾಳಷ್ಟು ಪ್ರೆಡಿಕ್ಟ್ ಮಾಡಿ ನೀವು ಈ ತಿಂಗಳಿನಲ್ಲಿ ಕೆಲಸವನ್ನು ಕೈಯನ್ನು ಹಾಕ್ತೀರಾ. ಇದು ತಿಂಗಳ ಪ್ರಾರಂಭದಲ್ಲಿ ಬಹಳಷ್ಟು ಕ್ಯಾಲ್ಕುಲೇಟೆಡ್ ಆಗಿ ನೀವು ಜೀವನವನ್ನು ಮಾಡ್ತೀರಾ. ಅದು ತಿಂಗಳ ಅಂತ್ಯಕ್ಕೆ ಸಾಕಷ್ಟು ರೀತಿಯಾದಂತಹ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಕೊಡುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಎಲ್ಲ ಜನರನ್ನು ಕೂಡ ಬರೇ ಮಾತಲ್ಲೇ ನೀವು ಮನೆ ಕಟ್ಟಿಬಿಡ್ತೀರ, ಆ ರೀತಿಯಾದಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತದೆ. ಹೇಗೆಂದರೆ ಮಾತು, ನೀವು ಮಾಡುವಂತಹ ಮಾತು ಮುತ್ತಿನಂತಿರಬೇಕು ಅಂತ ಹೇಳ್ತಾರಲ್ಲ ಗಾದೆ ಮಾತು, ಹಾಗೆ ನಿಮ್ಮ ಮಾತಿನಿಂದ ಎಲ್ಲರನ್ನೂ ಆಕರ್ಷಣೆ ಮಾಡಿ ಎಲ್ಲರಿಗಿಂತಲೂ ವಿಭಿನ್ನವಾಗಿ ವಿಶೇಷವಾಗಿ ಕೆಲಸವನ್ನು ಮಾಡಿ ಇದರಿಂದ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಾವು ನೋಡಿದಾಗ ನಿಮ್ಮ ಒಂದು ರಾಜಕೀಯ ಜೀವನ ನೋಡಿ, ರಾಜಕೀಯ ಜೀವನದ ಬಗ್ಗೆ ನೋಡಿದಾಗ ಶತ್ರುಗಳು ಹೆಚ್ಚಾಗಿರ್ತಾರೆ. ಹಾಗಾಗಿ ನೀವು ಚಾಣಕ್ಯತನದಿಂದ ಕೆಲಸವನ್ನು ಮಾಡಿ ನಿಮಗೆ ವಿಶೇಷವಾದಂಥ ಲಾಭವನ್ನು ನೀವು ಕಾಣುವಂಥ ಸಾಧ್ಯತೆಯು ಕೂಡ ಇದೆ.
ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ, ನಿಮ್ಮ ಕೌಟುಂಬಿಕ ಜೀವನದಲ್ಲಿ ನೋಡಿ, ನಿಮ್ಮ ಕೌಟುಂಬಿಕ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಓಕೆನಾ? ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಸ್ವಲ್ಪ ಆದಷ್ಟು ದುಂದು ವೆಚ್ಚವನ್ನು ಮಾಡಬೇಡಿ ಮತ್ತು ಕುಟುಂಬಕ್ಕೋಸ್ಕರ ಹೊಸ ಸಾಲವನ್ನು ತೆಗಿಲಿಕ್ಕೆ ಹೋಗಬೇಡಿ. ನಾನು ಆವಾಗಲೇ ಹೇಳ್ದಂಗೆ ಹೊಸ ಸಾಲವನ್ನು ತೆಗೆಯೋದಕ್ಕೆ ಹೋಗಬೇಡಿ. ಅದು ನಿಮಗೆ ಬಹಳಷ್ಟು ರೀತಿಯಾದಂಥ ಸಂಕಷ್ಟವನ್ನು ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಹೊಸ ಸಾಲಗಳನ್ನು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು ಅಂತ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವೈವಾಹಿಕ ಜೀವನದಲ್ಲಿ ತುಂಬ ತುಂಬ ಶಾಂತಿ ಹಾಗೂ ನೆಮ್ಮದಿಯಿಂದ ಇರ್ತೀರಾ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಆರೋಗ್ಯದ ಸ್ಥಿತಿಗತಿಗಳನ್ನು ನೋಡಿದಾಗ ಆದಷ್ಟು ನೀವು ಆರೋಗ್ಯವನ್ನು ಗಮನಿಸಲೇಬೇಕು. ಯಾಕೆ ಆರೋಗ್ಯವನ್ನು ಗಮನಿಸಲೇಬೇಕಂದ್ರೆ ನೀವು ಬಹಳಷ್ಟು ರೀತಿಯಾದಂಥ ಒಂದು ಮಾನಸಿಕ ಒತ್ತಡ ನಿಮಗೆ ಹೆಚ್ಚಾಗಿರುತ್ತದೆ. ಹಾಗಾಗಿ ರಕ್ತಕ್ಕೆ ಸಂಬಂಧಪಟ್ಟಂತಹ ಒಂದು ಸಮಸ್ಯೆ ಇದ್ದವರು ಅಥವಾ BP, sugar ಇದ್ದಂಥವರು ಸ್ವಲ್ಪ ಬಹಳಷ್ಟು ರೀತಿಯಾದಂತಹ ಈ ತಿಂಗಳಿನಲ್ಲಿ ಜಾಗ್ರತೆಯಿಂದ ಇರಿ. ಯಾಕೆಂದರೆ ನೀವೆಷ್ಟು ಜಾಗ್ರತೆಯಿಂದ ಇರ್ತೀರೋ ಅಷ್ಟು ನಿಮಗೆ ನೀವು ಮುಟ್ಟಿದ್ದೆಲ್ಲ ಚಿನ್ನವೂ ಆಗುತ್ತೆ, ನೀವು ಅಂದ್ಕೊಂಡಂಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕೂಡ ಕಾಣ್ತೀರಾ. ಆರೋಗ್ಯ ಮೊದಲು ಸರಿ ಇರಬೇಕು. ನೀವು ಆರೋಗ್ಯ ಸರಿ ಇದ್ದರೆ ಒಂದು ದೊಡ್ಡ ಪ್ರಮಾಣದಲ್ಲಿ ನೀವು ಯಶಸ್ಸನ್ನು ಪಡೆಯುವಂಥ ಸಾಧ್ಯತೆಯು ಕೂಡ ಇದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಬಹಳಷ್ಟು ರೀತಿಯಾದಂಥ ಕಾಳಜಿಯನ್ನು ವಹಿಸಿ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿದ್ಯಾರ್ಥಿಗಳಿಗೆ ನೋಡಿ, ವಿದ್ಯಾರ್ಥಿಗಳಿಗೆ ಈ ತಿಂಗಳಿನಲ್ಲಿ ಬಹಳಷ್ಟು ಬುದ್ಧಿ ಚುರುಕಾಗಿರುತ್ತೆ. ಓದಿದಂತಹ ವಿಷಯವನ್ನು ಸರಿಯಾದ ರೀತಿಯಲ್ಲಿ ಜ್ಞಾಪಕವನ್ನು ಇಟ್ಕೋತೀರಾ, ಅದು ನಿಮಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಅಂದರೆ ಒಂದು ದೊಡ್ಡ ಪ್ರಮಾಣದಲ್ಲಿ ವಿದ್ಯಾರ್ಥಿಗಳಿಗೆ ನೀವು ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಂಡಿರಲ್ಲ, ಆ ರೀತಿಯಾದಂಥ ವಿದ್ಯಾರ್ಥಿಗಳಿಗೆ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಆದರೂ ಕೂಡ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ದೇಹದಲ್ಲಿ ಸ್ವಲ್ಪ ಲೇಸಿನೆಸ್ ಬಹಳ ಬರ್ತಾ ಇರುತ್ತೆ. ಇವತ್ತಿನ ಪ್ರಾಜೆಕ್ಟು ಮಾಡೋಣ ಬೇಡವಾ, ಮಾಡೋಣ ಬೇಡವಾ ಅನ್ನುವಂಥ ಒಂದು ಆಲೋಚನೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇಷ್ಟು ಜೂನ್ ತಿಂಗಳ ಮಿಥುನ ರಾಶಿಯ ಫಲಾನುಫಲಗಳು 2025. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಜೈ ಶ್ರೀ ಗಣೇಶ ಎಂದು ಕಮೆಂಟ್ ಮಾಡಿ ಅಥವಾ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ಈ ತಿಂಗಳಿನಲ್ಲಿ ರಾಘವೇಂದ್ರ ಸ್ವಾಮಿ ಪ್ರಭುಗಳನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಪ್ರತಿ ಗುರುವಾರ ರಾಘವೇಂದ್ರ ಸ್ವಾಮಿ ಟೆಂಪಲ್ಗೆ ಹೋಗಿ ಈ ತಿಂಗಳಿನಲ್ಲಿ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಒಳ್ಳೆಯದಾಗಲಿ. ಹರಿ ಓಂ.